ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಸಂಪೂರ್ಣ ವಶದಲ್ಲಿರಬೇಕು, ನನ್ನ ಹಿಡಿತದಲ್ಲಿರಬೇಕು, ನಾನು ಹೇಳ್ದಂಗೆ ನಡಿಬೇಕು, ಇವೆಲ್ಲ ಸಾಧ್ಯ ಅದ? ಸಾಧ್ಯ ಆಗ್ತಕ್ಕಂತಹ ಮಾತುಗಳ ಎಲ್ಲವೂ ಸಹ ಸಾಧ್ಯವಿಲ್ಲ. ಆದರೆ ಕೆಲವೊಂದು ನಿಮ್ಮ ಪರಿಧಿಯಲ್ಲಿ ಇರ್ತಕ್ಕಂಥದ್ದು, ನಿಮ್ಮ ವ್ಯವಸ್ಥೆಯಲ್ಲಿರ್ತಕ್ಕಂಥದ್ದು, ಹಾಗೆ ಇದರಿಂದ ನಿಮಗೆ ಪೂರಕವಾಗಿರ್ತಕ್ಕಂತಹ ಫಲಿತಾಂಶ ಬರ್ತಕ್ಕಂಥದ್ದು, ಅಂದರೆ ನಿಮ್ಮ ಲಾಭಕ್ಕಾಗಿರ್ಬೋದು, ಜೀವನಕ್ಕಾಗಿರ್ಬೋದು, ನಿಮ್ಮ ಸಂತೋಷಕ್ಕಾಗಿರ್ಬೋದು, ಹಾಗೆ ನಿಮಗೋಸ್ಕರ ನಿಮಗಾಗಿ ಏನು ಆ ಒಂದು ಪರಿಸರದಲ್ಲಿ ಅಥವಾ ಆ ವ್ಯವಸ್ಥೆಯಲ್ಲಿ ಇಷ್ಟಪಟ್ಟಿದ್ದಂತಹ ಕಾರ್ಯಗಳಲ್ಲಿ ತಾವು ಅದನ್ನು ಪಡೆದುಕೊಳ್ಳುವಂತಹ ಒಂದು ಸುಲಭವಾದಂತಹ ತಂತ್ರಗಳು ಬಹಳಷ್ಟಿರ್ತವೆ. ಎಲ್ಲವೂ ಸಹ ಪಡಿಬೋದು, ಈ ಜಗತ್ತನ್ನೇ ಮುಷ್ಟಿ ಮಾಡಿ ನಮ್ಮ ಕೈಯಲ್ಲಿ ಹಿಡ್ಕೊಳ್ಬೋದು, ಅಥವಾ ಏನು ಬೇಕಾದ್ರೂ ಮಾಡ್ಬೋದು ವಶದಂತಹ ಪ್ರಕ್ರಿಯೆಯಲ್ಲಿ. ಇದು ಮಹಾ ಸುಳ್ಳಾಗಿರುತ್ತೆ. ಎಲ್ಲವೂ ಕೂಡ ಸಾಧ್ಯ ಆಗೋದಿಲ್ಲ. ಸಾಧ್ಯ ಆಗ್ತಕ್ಕಂಥದ್ದು ಮಾತ್ರ ಸಾಧ್ಯ ಆಗೋದಷ್ಟೆ. ಇದನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನೋಡಿ, ನಿಮ್ಮ ಒಂದು ಸ್ಥಿತಿಗತಿಗಳು ಏನೋ ಒಂದು ಕೆಲಸ ಮಾಡಿರ್ತೀರ, ಆ ಕೆಲಸದಲ್ಲಿ ನಿಮಗೆ ಒಂದು ಒಳ್ಳೆಯ ಫಲಿತಾಂಶ ಬರಬೇಕು. ಹಾಗೆ ನೀವು ಮಾಡಿರ್ತಕ್ಕಂಥ ಕೆಲಸವನ್ನು ಎಲ್ಲರೂ ಕೂಡ ಮೆಚ್ಚಬೇಕು, ಅದರಿಂದ ನಿಮಗೆ ಗೌರವ ಆಧಾರಗಳು ದಕ್ಕಬೇಕು. ಹಾಗೆ ಆ ಕೆಲಸದಿಂದ ನಿಮ್ಗೆ ಒಂದು ಒಳ್ಳೆಯ ಸ್ಥಾನ ಅನ್ನೋದು ಪ್ರಾಪ್ತಿ ಆಗಬೇಕು. ಆ ಸ್ಥಾನದಿಂದ ನಿಮ್ಮ ಜೀವನದ ಗತಿ ಕೂಡ ಬದಲಾವಣೆ ಆಗಬೇಕು, ಆರ್ಥಿಕವಾದಂಥ ಒಂದು ಪ್ರಗತಿ ಅನ್ನೋದು ಕಾಣಬೇಕು. ಹೀಗೆ ಇದರಿಂದ ಒಂದು ಕೌಟುಂಬಿಕವಾದಂತಹ ಸೌಖ್ಯ ಬರಬೇಕು. ಆ ಕುಟುಂಬದಲ್ಲಿ ಬೇಕು ಬೇಡ ಅಥವಾ ಏನು ಸ್ಥಿತಿಗತಿಗಳಿದ್ದಾವೆ ಅದನ್ನು ಪೂರೈಸ್ಕೊಳ್ಳುವಂಥ ಒಂದು ಶಕ್ತಿ ನಿಮಗೆ ಬರಬೇಕು. ನಿಮ್ಮ ಒಂದು ಜೀವನದ ಪರಿಸ್ಥಿತಿ, ವಿಚಾರ, ವ್ಯವಸ್ಥೆ ಇನ್ನೊಬ್ಬರು ನೋಡಿ ಮೆಚ್ಚಬೇಕು. ಇನ್ನೊಬ್ಬರು ಮುಂದೆ ನೀವು ಬೇಡ್ಕೊಂಡು ಹೋಗುವಂಥ ಒಂದು ಸ್ಥಿತಿ ಇರಬಾರ್ದು. ನೋಡಿ, ನಾವು ಅರ್ಥೈಸ್ಕೊಂಡಂಗೆ ಎಲ್ಲ ಒಂದು ಕಡೆ ಮನುಷ್ಯನಿಗೆ ಒಂದು ಸಣ್ಣ ವಿಚಾರ, ಏನೋ ಒಂದು ಕೆಲಸ ಮಾಡಿರ್ತಾನೆ, ಅದರಿಂದ ಲಾಭ, ಪ್ರಗತಿ, ಗೌರವ, ಆ ಕೆಲಸದಿಂದ ಇನ್ನಷ್ಟು ಕೆಲಸ ಸಿಗ್ಬೋದು, ಬಡ್ತಿ ಆಗ್ಬೋದು, ಅದರಿಂದ ಹಣ ಸಂಪಾದನೆ ಜಾಸ್ತಿ ಆಗ್ಬೋದು, ಎಲ್ಲೆಲ್ಲ ಕೊಂಡು ಕೊಂಡೋಗ್ಬಿಡ್ತದೆ. ವಿಶೇಷತೆ ಬಹಳ ಚಿಕ್ಕದಾಗಿರ್ಬೋದು ಹಿಂದೆ ತಿರುಗಿ ನೋಡಿದಾಗ, ಆದರೆ ಆಗಿನ ಸಂದರ್ಭದಲ್ಲಿ ಅದು ಕೊಡ್ತಕ್ಕಂಥ ಗೆಲುವಿದೆಯಲ್ಲ, ಅದು ಮುಂದಿನ ಒಂದು ಹೆಜ್ಜೆಗೆ ಬಹಳಷ್ಟು ಪರಿಣಾಮಕಾರಿಯಾಗಿರುತ್ತೆ ಎಂಬುದು ನನ್ನ ಅಭಿಪ್ರಾಯ. ಇದು ಒಂದು. ಎಲ್ಲೇ ಹೋದರೂ ನೀವು ಏನೇ ಕೆಲಸ ಮಾಡಿದ್ರೂ ಸಹ ಅದನ್ನು ಜನ ಮೆಚ್ಚಬೇಕಲ್ಲ, ಅದು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಹಾಗೆ ನಿಮ್ಮ ಸ್ಥಿತಿ, ನಿಮ್ಮ ಕಾರ್ಯ, ನಿಮ್ಮ ಕೆಲಸ ನಿಮ್ಮ ಹಿಡಿತದಲ್ಲಿರಬೇಕು. ಅದು ಅದರ ಒಂದು ಚಾಕಚಕ್ಯತೆ, ಗೆಲುವು, ಬಲ, ಅದರ ಒಂದು ಲಾಭ ನಷ್ಟ, ಪೂರಕವಾದಂತಹ ವಾತಾವರಣ, ವ್ಯವಸ್ಥೆ, ಅಲ್ಲ ಅವೆಲ್ಲವೂ ಕೂಡ ನಿಮ್ಮ ಹಿಡಿತದಲ್ಲಿರಬೇಕು. ನೀವು ಮಾಡಿರ್ತಕ್ಕಂಥ ಕಾರ್ಯ ಯಶಸ್ವಿಯಾಗಿ ಶುಭಕರವಾಗಿ ಅದು ಹೋಗ್ತಾ ಇರಬೇಕು.
ಇದು ಒಂದು ಕಡೆ ಆದರೆ ನಿಮ್ಮ ಒಂದು ಕುಟುಂಬದ ಪರಿಸರ, ನಿಮ್ಮ ಮಾತು ಕೇಳಬೇಕು, ಮಕ್ಕಳು ನಿಮ್ಮ ಮಾತು ಕೇಳಬೇಕು, ನೀವು ಹೇಳ್ದಂಗೆ ನಡ್ಕೊಳ್ಬೇಕು. ಅವರು ನಿಮ್ಮ ಒಂದು ವ್ಯವಸ್ಥೆಯಿಂದ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳ್ಕೊಳ್ಳೋದ್ರಿಂದ ಆ ಮಕ್ಕಳಲ್ಲಿ ಒಂದು ಚೈತನ್ಯ ಬರಬೇಕು. ಹಾಗೆ ಅವ್ರ ಜೀವನ ಅನ್ನೋದು ಬದಲಾವಣೆ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಸಾಗಬೇಕಾಗಿರುತ್ತೆ. ಇದು ಒಂದು ರೀತಿಯಲ್ಲಿ. ಮತ್ತೊಂದೇನಂತಂದ್ರೆ ನಿಮ್ಮಲ್ಲೇ ಬಹಳಷ್ಟು ಕೌಟುಂಬಿಕವಾದಂತಹ ಕಲಹಗಳಿರ್ತದೆ, ಕದನಗಳಿರುತ್ತೆ, ವ್ಯಾಜ್ಯಗಳಿರುತ್ತೆ. ಎಲ್ಲರೂ ಕೂಡ ನಿಮ್ಮ ಮಾತನ್ನು ಕೇಳಿ ಒಂದು ಬಗೆಹರಿಸಿಕೊಳ್ಳುವಂಥ ಒಂದು ಸ್ಥಿತಿಗೆ ಬರಬೇಕು. ಒಟ್ಟಾರೆಯಾಗಿ ಇಲ್ಲಿ ಹೇಳಬೇಕಂತಂದ್ರೆ ಎಲ್ಲ ನಿಮ್ಮ ವಶದಲ್ಲಿ ಬರಬೇಕು. ಅಂದರೆ ಏನು ಪರಿಸ್ಥಿತಿ, ಸಂದರ್ಭ ಕಠಿಣತೆಯಿಂದ ಕೂಡಿದೆ, ಯಾವುದನ್ನು ಅನುಭವಿಸ್ತಾ ಇದ್ದಾರೆ, ಯಾವ ಕಷ್ಟಗಳು ನಿಮಗೆ ಹೆಚ್ಚಾಗಿ ದಾರಿದ್ರ್ಯ ಸ್ವರೂಪವಾಗಿ ಕಾಡ್ತಾ ಇದೆ, ಆ ಕಷ್ಟದಿಂದ ಪಾರಾಗಲಿಕ್ಕೆ ಜನ ಜನನ್ನ ಸಹಕಾರ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಏನೋ ಒಂದು ವ್ಯಾಜ್ಯ ಕುಟುಂಬದಲ್ಲಿ ಕೂತ್ಕೊಂಡಿದೆ, ಎಲ್ಲರೂ ಕೂತ್ಕೊಂಡು ಮಾತಾಡ್ಬೇಕಂದ್ರೆ ನಿಮ್ಮ ಒಂದು ಮಾತಿಗೊಂದು ಬೆಲೆ ಕೊಡಬೇಕು ಅವರು. ಇದು ಒಂದು. ಮಕ್ಕಳು ಹಾದಿ ತಪ್ಪಿದ್ದಾರೆ, ಕೂತ್ಕೊಂಡು ಮಾತಾಡಿದಾಗ ಆ ಮಕ್ಕಳು ನಿಮ್ಮ ಮಾತು ಕೇಳಿ ಒಂದು ಒಳ್ಳೆಯರಾಗಬೇಕು. ಮನೆಯಲ್ಲಿ ಜಗಳ, ಕೂತ್ಕೊಂಡು ಮಾತಾಡೋದೆಲ್ಲ ಸರಿ ಮಾಡ್ಕೊಳ್ಬೇಕು. ಹಾಗೆ ನಿಮ್ಮ ಕೆಲಸದಲ್ಲಿ ನಿಮಗೆ ಪ್ರಾಶಸ್ತ್ಯ ಇಲ್ಲ, ಮೇಲಾಧಿಕಾರಿ ಆಗಿರಲಿ ಸಹವರ್ತಿಗಳಾಗಿರಲಿ, ಏನು ನಿಮ್ಮನ್ನು ಅದನ್ನು ನೋಡ್ಕೊಳ್ಳೋಂಥ ವ್ಯವಸ್ಥೆ ಇದೆಯಲ್ಲ, ಅವರೆಲ್ಲ ನಿಮ್ಮ ಒಂದು ಕಾರ್ಯದ ಬಗ್ಗೆ ಮೆಚ್ಚುಗೆ ಸೂಚಿಸಬೇಕು. ಈ ರೀತಿಯಾಗಿ ನಿಮ್ಮ ಒಂದು ವ್ಯವಸ್ಥೆ ಸರ್ವ ರೀತಿಯಾದಂಥ ಜನಾಕರ್ಷಣ, ಜನವಶದಲ್ಲಿ ಕೂಡಿರಬೇಕಾಗತ್ತೆ ಒಂದು. ಹಾಗೆ ನೀವು ಇಷ್ಟಪಟ್ಟಿದ್ದಂಥ ಕಾರ್ಯ, ವ್ಯವಸ್ಥೆ, ವಿಷಯಗಳು ಏನೇ ಇರ್ಬೋದು, ಅದು ನಿಮ್ಮ ಸ್ವರೂಪವಾಗಿ ಆ ಜೀವನದಲ್ಲಿ ಬರಬೇಕಾಗಿರ್ತಕ್ಕಂಥ ಒಂದು ಪ್ರಮೇಯಗಳಿರ್ತದೆ. ಹಾಗಾಗಿ ಸರ್ವ ರೀತಿಯಾದಂಥ ವಶ, ಸರ್ವ ಸ್ವರೂಪವಾಗಿರ್ತಕ್ಕಂಥ ಒಂದು ಆಕರ್ಷಣೆ, ಹಾಗೆ ಸರ್ವ ವಿಧವಾಗಿರ್ತಕ್ಕಂಥ ಒಂದು ಕಾಳಿಯ ಚೈತನ್ಯಯುಕ್ತವಾದಂಥ ಮಂತ್ರ ಸ್ವರೂಪವನ್ನ ದಿನಾ ಪ್ರತಿನಿತ್ಯ ತಾವು ಇಪ್ಪತ್ತೊಂದು ಬಾರಿ ಪಠನೆ ಮಾಡಿ. ಸಾಧ್ಯವಾದಷ್ಟು ಎಷ್ಟು ದಿನ ಮಾಡ್ತೀರಾ ಅದು ನಿಮ್ ಬಿಟ್ಟಿರ್ತಕ್ಕಂಥದ್ದು. ಪ್ರತಿದಿನ ಬೆಳಗಿನ ಜಾವ ಏನು ಸ್ನಾನಾದಿಗಳನ್ನು ಮಾಡಿಕೊಂಡು ದೇವರಿಗೆ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಧ್ಯಾನಾಸಕ್ತರಾಗಿ ಒಂದು ಇಪ್ಪತ್ತೊಂದು ಬಾರಿ ಈ ಮಂತ್ರವನ್ನು ಪಠನೆ ಮಾಡ್ತಾ ಹೋಗಿ. ಖಂಡಿತ ನಿಮಗೆ ಸಂಪತ್ತು ಅಂದರೆ ಜನಸಂಪತ್ತು, ಜನಾಗ್ರಹ, ಹಾಗೆ ಏನು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಮಸ್ಯೆ ಮಾಡ್ಬೋದು ಅವರೆಲ್ಲ ಕೂಡ ಉತ್ತಮವಾದಂಥ ಬಾಂಧವ್ಯ, ಮಕ್ಕಳು, ಮನೆ, ಎಲ್ಲ ರೀತಿಯಾದಂಥ ಒಂದು ಜನಸಂ ಸಂಪರ್ಕದಲ್ಲಿ ಬರ್ತೀರಾ. ಹಾಗೆ ಏನು ಯಾರಿಂದ ಇರುಸು ಮುರುಸು ಅನುಭವಿಸ್ತಾ ಇರ್ತೀರಾ, ಕಷ್ಟಗಳು ಜಾಸ್ತಿ ಆಗಿರುತ್ತೆ, ಅಂಥವರು ಕೂಡ ನಿಮಗೆ ಬಹಳಷ್ಟು ಸನ್ಮಾನಗಳನ್ನು ಕೊಡ್ತಾರೆ, ಗೌರವವನ್ನು ಕೊಡ್ತಾರೆ ಎಂಬುದಾಗಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಆ ರೀತಿಯಾಗಿರ್ತಕ್ಕಂಥ ಈ ಕಾಳಿ ಮಂತ್ರವನ್ನು ತಾವು ಪಠನೆ ಮಾಡೋದ್ರಿಂದ ಪ್ರತಿನಿತ್ಯ ಬೆಳಗಿನ ಜಾವ ಇಪ್ಪತ್ತೊಂದು ಬಾರಿ ನೋಡಿ. ಮಂತ್ರ ಸ್ವರೂಪ ಹೀಗಿದೆ.
ಓಂ ಏಂ ಹ್ರೀಂ ಶ್ರೀಂ ಕ್ಲೀಂ ಕಾಳಿಕೆ ಸರ್ವಾನ್ ಮಮ ವಶ್ಯಂ ಕುರು ಕುರು ಸರ್ವಾನ್ ಕಾಮನ ಮೇ ಸಾಧಾಯ ಸಾಧಾಯ. ಇಷ್ಟೇ ಮಂತ್ರ. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ಏಂ ಹ್ರೀಂ ಶ್ರೀಂ ಕ್ಲೀಂ ಕಾಳಿಕೆ ಸರ್ವಾನ್ ಮಮ ವಶ್ಯಂ ಕುರು ಕುರು ಸರ್ವಾನ್ ಕಾಮಾನ ಮೇ ಸಾಧಾಯ ಸಾಧಾಯ. ಈ ಮಂತ್ರವನ್ನು ಈ ರೀತಿಯಾಗಿ ಇಪ್ಪತ್ತೊಂದು ಬಾರಿ ತಾವು ಪ್ರತಿನಿತ್ಯ ಜಪಿಸ್ತಾ ಹೋಗಿ ಸಂಪೂರ್ಣವಾದಂಥ ಜನವಶ, ಜನ ವಶ ಸ್ವರೂಪವಾಗಿ ನಿಮ್ಮನ್ನು ಬಹಳಷ್ಟು ಗೌರವಾದಿಗಳು ಸಿಗುತ್ತೆ. ಎಲ್ಲವೂ ಕೂಡ ನಿಮ್ಮ ವಶದಲ್ಲಿ ಬರೋದಲ್ಲ, ಏನು ಸ್ಥಿತಿಗತಿಗಳಿದ್ದಾವೆ ಆ ರೀತಿಯಾದಂಥ ವಿಷಯಗಳು ನಡೆಯುತ್ತೆ. ಇದರಿಂದ ನಿಮಗೊಂದಷ್ಟು ಸಂತೋಷ ಅನ್ನೋದು ಸಿಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಖಂಡಿತ ಮಾಡಿ ನೋಡಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ. ಕರೆ ಮಾಡಿ ಮುಕ್ತ ಸಮಾಲೋಚನೆ ಮಾಡ್ಬೋದು, ಅಥವಾ ಬರೋರು ತಾವು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದಾಗಿದೆ. ಎಲ್ರಿಗೂ ಸಹ ಶುಭವಾಗಲಿ. ನಮಸ್ಕಾರ.